ಬರ್ತ್‌ಡೇ ಬೇಬಿ ಅಮೃತಾಗೆ ಕೈ ಕೊಟ್ಟಿತೆ ಅದೃಷ್ಟ? ಅಷ್ಟಕ್ಕೂ ಮೈಸೂರು ಹುಡುಗಿ ಮುಗ್ಗರಿಸಿದ್ದೆಲ್ಲಿ? ಲವ್ ಮಾಕ್ಟೇಲ್ ಖ್ಯಾತಿಯ ಅಮೃತಾ ಅಯ್ಯಂಗಾರ್ಗೆ ಹುಟ್ಟುಹಬ್ಬದ ಸಂಭ್ರಮ. ಬಹುಶಃ ಈಗೊಂದಷ್ಟು ಕಾಲದಿಂದ ಅಮೃತ ಓರ್ವ ನಟಿಯಾಗಿ ಸುದ್ದಿ ಮಾಡಿದ್ದು ವಿರಳ. ಹೇಳಿಕೊಳ್ಳುವಂಥ ಯಾವ ಸಿನಿಮಾಗಳಲ್ಲಿಯೂ ಆಕೆ ಕಾಣಿಸಿಕೊಂಡಿದ್ದಿಲ್ಲ. ಹಾಗೆ ನೋಡಿದ್ರೆ ಈವರೆಗೆ ಅಮೃತ ನಟಿಯಾಗಿ ಗಮನ ಸೆಳೆದಿರೋದು ಒಂದೆರಡು ಸಿನಿಮಾಗಳಲ್ಲಿ ಮಾತ್ರ. ಡಾಲಿ ಧನಂಜಯ್ ಜೊತೆಗೆ ಈಕೆ ಲವ್ವಲ್ಲಿ ಬಿದ್ದಿದ್ದಾಳೆಂಬ ಸುದ್ದಿ ಹಬ್ಬಿಕೊಂಡಿತ್ತಲ್ಲ, ಅಂಥ ರೂಮರಿನ ಮೂಲಕ ಅಮೃತಾಗೆ ಒಂದಷ್ಟು ಮೈಲೇಜು ಸಿಕ್ಕಿತ್ತಷ್ಟೆ. ಅಮೃತಾ ಅಯ್ಯಂಗಾರ್ ಸ್ಯಾಂಡಲ್ವುಡ್ಡಿನಲ್ಲಿ ನಾಯಕಿಯಾಗಿ ನೆಲೆಗಾಣುವ ಲಕ್ಷಣಗಳನ್ನ ಹೊಂದಿದ್ದ ನಟಿ. ನಟನೆಯಲ್ಲಿಯೂ ಪರವಾಗಿಲ್ಲ ಎಂಬ ಅಭಿಪ್ರಾಯ ಗಾಂಧಿನಗರದಲ್ಲಿದೆ. ಆದರೆ ಇಲ್ಲಿ ಕೆಲ ನಟ ನಟಿಯರ ಪಾಲಿಗೆ ಗೆಲುವೆಂಬುದು ಅಷ್ಟು ಸಲೀಸಾಗಿ ಸಿಕ್ಕಿಬಿಡೋದಿಲ್ಲ. ಎಲ್ಲಾ ಅರ್ಹತೆಗಳಿದ್ದರೂ ಗೆಲುವೊಂದು ವರ್ಷಾನುಗಟ್ಟಲೆ ಸತಾಯಿಸಿ ಬಿಡತ್ತೆ. ಕೆಲವರು ಅದನ್ನ ಪಳಗಿಸಿಕೊಳ್ಳುವ ಸಲುವಾಗಿ ಅವುಡು ಗಚ್ಚಿ ಮುಂದುವರಿತಾರೆ. ಆದರೆ ಅಮೃತ ಅದೇಕೋ ಈಗೊಂದು ವರ್ಷದಿಂದ ಫೈಟು ಮಾಡೋದನ್ನ ಬಿಟ್ಟು ಥಂಡ ಹೊಡೆದಂತೆ ಕಾಣಿಸ್ತಿದೆ. ಸಿಂಹ ಹಾಕಿದ ಹೆಜ್ಜೆ ಅಂತೊಂದು ಚಿತ್ರದಲ್ಲಿ ಸೋನು ಎಂಬ ಪಾತ್ರದ ಮೂಲಕ ಎಂಟ್ರಿ ಕೊಟ್ಟಿದ್ದವರು ಅಮೃತಾ ಅಯ್ಯಂಗಾರ್. ಆನಂತರ ಅನುಷ್ಕಾ ಎಂಬ ಚಿತ್ರದ ಅವಕಾಶ ಸಿಕ್ಕಿತ್ತು. ಆ ಎರಡೂ ಸಿನಿಮಾಗಳು ಅಮೃತ ಪಾಲಿಗೆ ಹೇಳಿಕೊಳ್ಳುವಂಥ ಪಬ್ಲಿಸಿಟಿ ಕೊಟ್ಟಿರಲಿಲ್ಲ. ಒಂದು ಮಟ್ಟಿಗೆ ಅಮೃತ ಮುಖ್ಯವಾಹಿನಿಗೆ ಬಂದಿದ್ದದ್ದು ಡಾರ್ಲಿಂಗ್ ಕೃಷ್ಣನ ಲವ್ ಮಾಕ್ಟೇಲ್ ಚಿತ್ರದ ಮೂಲಕ. ಅದರಲ್ಲಿನ ಜೋಶಿತಾ ಅಲಿಯಾಸ್ ಜೋ ಪಾತ್ರಧಾರಿಯಾಗಿ ಅಮೃತ ಪ್ರೇಕ್ಷಕರಲ್ಲೊಂದು ಆಪ್ತ ಭಾವ ಮೂಡಿಸಿದ್ರು. ಆನಂತರ ಆಕೆ ಡಾಲಿಯೊಂದಿಗೆ ನಟಿಸಿದ್ದ ಪಾಪ್ಕಾರ್ನ್ ಮಂಕಿ ಟೈಗರ್ ಚಿತ್ರ ತೆರೆಗಂಡಿತ್ತು. ಸುಕ್ಕಸೂರಿಯ ಕುಸುರಿ ಕೆಲಸ ಅದ್ಯಾಕೋ ವರ್ಕೌಟ್ ಆಗಿರಲಿಲ್ಲ. ಆನಂತರದಲ್ಲಿ ಮತ್ತದೇ ಡಾಲಿಯೊಂದಿಗೆ ಬಡವ ರಾಸ್ಕಲ್ ಚಿತ್ರದಲ್ಲಿ ಅಮೃತ ನಾಯಕಿಯಾಗಿದ್ದರು. ಆ ಮೂಲಕ ಸಿಕ್ಕಿದ್ದು ಒಂದು ಸಾಧಾರಣ ಗೆಲುವಷ್ಟೆ. ಲವ್ ಮಾಕ್ಟೇಲ್ ಟೂ ಕೊಂಚ ಉಸಿರು ನೀಡಿದ್ದು ನಿಜ. ಆದರೆ ಆ ಬಳಿಕ ಬಂದ ಒಂದೆರಡು ಚಿತ್ರಗಳಲ್ಲಿ ಅಮೃತ ವೃತ್ತಿ ಬದುಕು ಮತ್ತಷ್ಟು ಮಂಕಾಗಿತ್ತು. ಈಗಂತೂ ಅಮೃತ ಕೈಲಿ ಭರವಸೆ ಇಡಬಹುದಾದ ಯಾವ ಪ್ರಾಜೆಕ್ಟ್ಗಳು ಇದ್ದಂತಿಲ್ಲ.
ಒಂದು ಹಂತದಲ್ಲಿ ನಟಿ ರಮ್ಯಾಳ ಟೀಮಿನೊಂದಿಗೆ ಗುರುತಿಸಿಕೊಂಡಿದ್ದಾಕೆ ಅಮೃತ. ಈ ಹುಡುಗಿ ವೃತ್ತಿ ಬದುಕನ್ನ ಹಗುರವಾಗಿ ನೋಡಿದಳ, ಆಯ್ಕೆಯಲ್ಲಿ ಅಡಿಗಡಿಗೆ ಎಡವಿದಳ, ಸರಿಕಟ್ಟಾದ ಅವಕಾಶ ಸಿಗದೆ ಸೊರಗಿದ್ದಾಳ ಗೊತ್ತಿಲ್ಲ. ಈ ಬರ್ತ್ಡೇ ನಂತರವಾದರೂ ಕೈಕೊಟ್ಟ ಅದೃಷ್ಟ ಮತ್ತೆ ಖುಲಾಯಿಸಲೆಂಬುದು ಹಾರೈಕೆ.